ಎಸ್ಪೆಷಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಬ್ಬರನ್ನು ಎತ್ಕಟ್ಟುವಂಥ ಕೆಲಸನ ಮಾಡೋದಿಲ್ಲ.
ನಿಮ್ಮ ಸರ್ಕಾರದ ಅವಧಿಯಲ್ಲೇ ಕನ್ನಡಿಗರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ, ಹಿಂದಿ ವಾಲಗಳ ಆಟಾಟೋಪ ಜಾಸ್ತಿ ಆಗ್ತಿದೆ. ಗಡಿ ಭಾಗದಲ್ಲಿ ನೋಡ್ತಾ ಇದೀವಿ ನಾವು, ಭಾಷೆ ಹೇರಿಕೆ ಒತ್ತಾಯಪೂರ್ವಕ ಆಗ್ತಿದೆ. ಬೋರ್ಡ್ಗಳದ್ದು ಅಷ್ಟೇ 60-40 ಮಾಡಿದರೆ ನೀವು ಎಲ್ಲಾಗ್ತಿದೆ. ಇನ್ನೂ ಇಲ್ಲಿ ಕರಾವಳಿ ಭಾಗಕ್ಕೆ ಹೋಗ್ರಿ, Malayalam ಬೋರ್ಡ್ ಕಾಣಿಸುತ್ತೆ. ಶಿವಾಜಿನಗರ ಹೋಗ್ರಿ, ಉರ್ದು ಬೋರ್ಡ್ ಅಲ್ಲಿ ರಾರಾಜಿಸುತ್ತೆ. ತೆಗೆಸ್ರಿ ನೋಡೋಣ ಮೊದಲು, ಭಾಷಾ ಪ್ರೇಮ ತೋರಿಸ್ರಿ ನೋಡೋಣ ಈ ಮೂಲಕ.
ಓಕೆ, ನೋಡಿ, ನಾವು ಕನ್ನಡ ಮಾತಾಡೋರೆಲ್ಲ ಕನ್ನಡಿಗರಲ್ಲ, ಓಕೆ, ಹಿಂದಿ ಮಾತಾಡೋರೆಲ್ಲ ಹಿಂದಿಯವರಲ್ಲ.
ಹೌದು
ಸೊ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಕನ್ನಡಿಗರ ಹೆಸರಲ್ಲಿ ಹಿಂದಿಯವರ ಹೆಸರಲ್ಲಿ ಕನ್ನಡಿಗರನ್ನು ಎತ್ಕಟ್ಟುವಂಥ ಕೆಲಸ ಒಂದು ಟೀಮನ್ನು ವ್ಯವಸ್ಥಿತ ಆದ ಒಂದು ಸಂಚು ನಡೀತಾ ಇದೆ. ಅದನ್ನು ನಾವು ಆಲ್ರೆಡಿ ಹತ್ತಿಕ್ಕಿದ್ದೇವೆ. ಯಾರು ಈ ರೀತಿಯಾದಂತಹ ಹಿಂದಿಯ ಹೆಸರಲ್ಲಿ ಹಿಂದಿಯ ಉತ್ತರ ಭಾರತದ ನಾರ್ತ್ ಇಂಡಿಯನ್ಸ್ಗೂ ಮತ್ತು ಕನ್ನಡಿಗರಿಗೂ ತಂದಿಕ್ಕುವಂಥ ಒಂದು ಪ್ರವೃತ್ತಿ ಏನು ನಡೀತಾ ಇದೆ, ಅದು ಆಲ್ರೆಡಿ ರಾಜ್ಯ ಸರ್ಕಾರಕ್ಕೂ ಅರ್ಥ ಆಗಿದೆ, ನಮ್ಮ ಜನ ಎಲ್ಲರಿಗೂ ಅರ್ಥ ಆಗಿದೆ. ಹಾಗಾಗಿ ವ್ಯರ್ಥ ಪ್ರಯತ್ನ ಮಾಡೋದು ಬೇಡ. ಅದು ಯಾರು ಬೇಕಂತ ರಾಜಕೀಯವಾಗಿ ಬೇರೆ ಏನೋ ಹೆಸರಲ್ಲಿ ಮಾಡ್ತಾ ಇದ್ದಾರೆ, ಅದನ್ನು ನಾವು let's not discuss about it. So ನಾವು ಕರ್ನಾಟಕ ಏನಾಗಿದೆ, ನಾವು ಒಕ್ಕೂಟ ವ್ಯವಸ್ಥೆಯನ್ನು ಒಪ್ಕೊಂಡು ಬಂದಿರತಕ್ಕಂಥವ್ರು. ಒಕ್ಕೂಟ ವ್ಯವಸ್ಥೆಯನ್ನು ಒಪ್ಕೊಂಡು ಬಂದಾಗ ಸಾಧಕ ಬಾಧಕಗಳನ್ನು ನಮ್ಮ ಅಣ್ತಮ್ಮಂದಿರುಗಳು, ಈಗ ನಾವು ನಮ್ಮ ಏನು ಈಗ ಮಡಕ್ಷಿರ ಹೋದರೆ ಎಷ್ಟೋ ಜನ ಇಲ್ಲಿ ಮಾತಾಡೋರು ಇದ್ದಾರೆ, ಬಟ್ ಬಿಟ್ಕೊಟ್ಟಿದ್ದೇವೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಅಂದು ನಾವು ಒಂದು ಕಾಂಪ್ರಮೈಸ್ ಬಂದಾಗ. ಬಟ್ ಕಾಸರಗೋಡು ವಿಚಾರದಲ್ಲಿ ಕೇಸ್ ನಡೀತಾ ಇದೆ. ಸೊ ಅದರಿಂದ we are waiting.
sir, ಈಗ ನೋಡಿ ಸರ್, ಮಹಾರಾಷ್ಟ್ರದಲ್ಲಿ ಅಲ್ಲಿ ಗಡಿ ಪ್ರದೇಶ ಇದೆ, ಜತ್ತು, ಅಕ್ಕಲಕೋಟೆ, ಸೊಲ್ಲಾಪುರ ಇದೆ ಅಲ್ವಾ ಸರ್?
But Kolhapur, Solapur ಎರಡೂ ಕೂಡ
ಅಲ್ಲಿ ಅದು ಮಹಾರಾಷ್ಟ್ರಕ್ಕೆ ಅಧಿಕೃತವಾಗಿ ಸೇರಿದ್ರು ಕೂಡ ನಾವು ಅಲ್ಲಿ ಕರ್ನಾಟಕ ಸರ್ಕಾರ, ಈಗ ನಿಮ್ಮ ಸರ್ಕಾರ ಕೂಡ ಅಷ್ಟೇ, ಹಿಂದಿನ ಸರ್ಕಾರಗಳಿಗೂ ಅಷ್ಟೇ, ಅಲ್ಲಿ ಮರಾಠಿ ಶಿಕ್ಷಕರನ್ನು ನೇಮಕ ಮಾಡ್ತಾ ಇದೀವಿ ನಾವು, ಓಕೆನಾ? ಅಲ್ಲಿ ಅಂದರೆ ಮರಾಠಿ ಜಾಸ್ತಿ ಇರುವಂಥ ಪ್ರದೇಶಗಳಲ್ಲಿ, ಅಥವಾ ಅಲ್ಲಿ ನಮ್ಗೆ ಏನಾಗ್ತಿದೆ, ನಮ್ಮ ಕನ್ನಡಿಗರು ಜಾಸ್ತಿ ಇರುವಂಥ ಪ್ರದೇಶಗಳಲ್ಲಿ ಮಹಾರಾಷ್ಟ್ರ ಸರ್ಕಾರ ಮಾಡ್ತಾ ಇಲ್ಲ, ಕನ್ನಡ ಶಿಕ್ಷಕರ ನೇಮಕ ಮಾಡ್ತಾ ಇಲ್ಲ, ಮರಾಠಿ ಶಿಕ್ಷಕರ ನೇಮಕ ಮಾಡಿ ಕನ್ನಡಿಗರನ್ನು ದೂರ ಮಾಡುವಂಥ ಪ್ರಯತ್ನ ಆಗ್ತಾ ಇದೆ.
ಅಲ್ಲ ನೋಡಿ, ಅದನ್ನು ಆಲ್ರೆಡಿ ನಮ್ಮ ಸರ್ಕಾರ ಸರಿಯಾದಂಥ ರೀತಿಯಲ್ಲಿ ಹತ್ತಿಕ್ತದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಕೆಲಸ ಮಾಡಬೇಕು ಅದನ್ನು ನಾವು ಆಲ್ರೆಡಿ ಮಾಡ್ತಿದ್ದೇವೆ. ಸೊ ಬಟ್ ನಾನು ನಿಜವಾಗ್ಲೂ ಪ್ರಶ್ನೆ ಮಾಡ್ತಿರ್ತಕ್ಕಂಥದ್ದು, ನಮ್ಮ ವಿರೋಧ ಪಕ್ಷಗಳು ಏನು ಈಗ ಕೇಂದ್ರದಲ್ಲಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಯಾಕೆ ಇದ್ರ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ? ಯಾಕೆ ಬಾಯಿ ಬಿಡ್ತಾ ಇಲ್ಲ ಅಂತಂದರೆ, ಅವರು ಈ ರಾಜಕೀಯ ಈ ಮಾತೆತ್ತರು ಒಂದು ಹದ್ದು ಬಂದರೂ ಸಾಕು, ಎಣ ಇದ್ದು ಹದ್ದು ಬಂದರೂ ಸಾಕು, ಓಡ್ ಬರತಕ್ಕಂಥವ್ರು ಎಲ್ಲಿದ್ದಾರೆ? ಹೌದಲ್ಲ, ನೀವು ನೋಡಿರ್ತಿರ್ತಾನೆ. ಅವ್ರು ಬರೋದೇನಂತ ರಣಹದ್ದಿನ ಇದು ಹೆಣದ ರಾಜಕಾರಣಿ ಅಂತಲೇ ಕರಿತೇವೆ ಓದಿಬ್ರನ್ನ. ಯಾಕೆ ತೇಜಸ್ವಿ ಸೂರ್ಯ ಅವರು ಎಲ್ಲೋಗಿದ್ದಾರೆ, ಕಳೆದೋಗ್ಬಿಟ್ಟಿದ್ದಾರಲ್ಲ ಯಾಕೆ? ತೇಜಸ್ವಿ ಸೂರ್ಯ ಅವರು ಸಂಸದರಾದಂಥ ಮಂತ್ರಿಗಳಾದಂಥ ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವರು, ಕುಮಾರಸ್ವಾಮಿ ಅವರು ಯಾಕೆ ಗುಹೆನಲ್ಲಿ ಅಡ್ಕೊಂಡು ಕೂತಿದ್ದೀರಿ?
ಹ್ಮ್ ಹ್ಮ್ ಹ್ಮ್
ಬನ್ನಿ ಹೊರಗಡೆ. ಸೊ ಈ ವಿಚಾರ ಬೇರೆ ಬೇರೆ ವಿಚಾರಕ್ಕೆಲ್ಲ ಬರ್ತೀರಿ ನೀವು ರಾಜಕೀಯ ಮಾಡೋದಕ್ಕೆ, ಈ ವಿಚಾರದಲ್ಲಿ ಬನ್ನಿ. ಯಾಕೆ ಅಂತಂದರೆ ಅವರಲ್ಲಿ ಅವರು ಅಲ್ಲಿ ಎಲ್ಲೋ ನಮಗೆ ಒಂದು ಸ್ವಲ್ಪ ಓಟೇನೋ ಲಾಸ್ ಆಗಿಬಿಡುತ್ತೆ. ಯಾಕೆಂದರೆ ಒಳ ಒಪ್ಪಂದ ಇದೆಯಲ್ಲ ಅವ್ರದ್ದು, BJP ಮತ್ತು ಏನು ಪಿಣರಾಯಿ ವಿಜಯನ್ ಜೊತೆ ಇರ್ತಕ್ಕಂಥ ಒಳ ಒಪ್ಪಂದದ ಆಧಾರದಲ್ಲಿ ಅವ್ರೇನು ಮಾಡ್ತಾರೆ, ಈ ರೀತಿಯಾದ ಗೊಂದಲವನ್ನು ಸೃಷ್ಟಿಸಿ ಅದನ್ನು ಕರ್ನಾಟಕದ ಮೇಲೆ ಎಸೆಕ್ ಟ್ರೈ ಮಾಡ್ತಾ ಇದ್ದಾರೆ.
ಓಹೋ. ಹ್ಮ್
ಕರ್ನಾಟಕದ ಜನತೆ ಪ್ರಬುದ್ಧರಾಗಿದ್ದಾರೆ. ಕನ್ನಡಿಗರು 7 ಕೋಟಿ ಕನ್ನಡಿಗರು ನಮ್ಮವರೇನೆ. ಯಾರು ಕರ್ನಾಟಕದಲ್ಲಿರ್ತಕ್ಕಂಥ ಗಡಿಯಲ್ಲಿ ವಾಸ ಮಾಡ್ತಕ್ಕಂಥ 7 ಕೋಟಿ ಅಷ್ಟು ಜನ ನಮ್ಮವರೇನೆ. ಆದರೆ ಮಾತೃಭಾಷೆ ಬೇರೆ ಬೇರೆ ಇರ್ಬೋದು, ಆದರೆ ಅವರೆಲ್ಲ ಕನ್ನಡಿಗರೇನೆ. ಹಾಗಾಗಿ ನಾವೆಲ್ಲರನ್ನು ಅಪ್ಪಿ ತಬ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ, ಅದು ಮುಂದುವರಿತದೆ. ಅದು ಕೆಲವು ಕಿಡಿಗೇಡಿಗಳು ಕೆಲವು ಟೈಮ್ ಕೆಲವು ನಿರ್ಧಾರ ತೆಗೆದುಕೊಂಡ್ರೆ ಅದನ್ನು ನಾವು ಹೇಗೆ ಯಾವ ರೀತಿ ಬೆಂಕಿ ಹಚ್ಚುವಂಥ ಕೆಲಸವನ್ನು ಕೆಲವರು ಮಾಡ್ತಾ ಇದ್ದಾಗ ನಾವು ಅದನ್ನು ಹೇಗೆ ಹತ್ತಿಕ್ಕಬೇಕು ಅನ್ನೋದು ಸರ್ಕಾರ ನಮ್ಮ ಮೆಚುರಿಟಿ ಇದೆ, ಸರ್ಕಾರ ಮಾಡುತ್ತೆ.
ಎಸ್ ಉತ್ಕರ್ಷ್ ಅವರೇ, ಈಗ ಕೇವಲ ನೀವು ವೇಣುಗೋಪಾಲ್ ಮಧ್ಯಪ್ರವೇಶ ಮಾಡಲಿ ಅಂತ ಹೇಳ್ತಿದ್ದಾರೆ. ಕೇರಳದಲ್ಲಿ ನಿಮ್ಮದು ಪಾರ್ಟಿ ಸ್ಟ್ರಾಂಗ್ ಆಗ್ತಿದೆ, ನಾವು ಮೊನ್ನೆ ನೋಡಿದ್ದೇವೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ. ಹಾಗಾಗಿ ತಾವು ಕೂಡ ಇದರಲ್ಲಿ ವೋಟ್ ಬ್ಯಾಂಕ್ ನಿಮಗೆ ಲಾಸ್ ಆಗುತ್ತೆ ಅಂತ ಅಲ್ಲಿ ಕಾಸರಗೋಡು BJP ಮುಖಂಡರಾಗಿರ್ಬೋದು, ಆ ರಾಜ್ಯದ BJP ಮುಖಂಡರಾಗಿರೋ ಅವ್ರು ಧ್ವನಿ ಎತ್ತಾ ಇಲ್ಲ. ನಿಮಗೂ ಅಷ್ಟೇ ಅಲ್ವಾ ವೋಟ್ ಬ್ಯಾಂಕ್ ಪಾಲಿಟಿಕ್ಸು?
ಅಲ್ಲ, ಅಲ್ಲಿ ಕಾಂಗ್ರೆಸ್ ಕಾಸರಗೋಡ್ನಲ್ಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಮತ್ತು Indian Union of Muslim League.
Congress MP ಇದ್ದಾರೆ, ಹೌದು
ಹೌದು, ಅಲ್ಲಿ ಅವ್ರು ಮಾತಾಡಬೇಕಲ್ಲ ಕಾಂಗ್ರೆಸ್ MP ಅವರು, ಅವ್ರ ಮೂಲ ಕರ್ತವ್ಯ ಅಲ್ವಾ.
ಹ್ಞೂ
ನಾವು ಮಾತಾಡ್ತೀವಿ ಸರ್, ಖಂಡಿತವಾಗ್ಲೂ ನಾವು ವಿರೋಧ ಮಾಡ್ತಾ ಇದ್ದೀವಿ ಕಡೆ.
ಹ್ಞೂ
ನಾನು ಅದನ್ನೇ ಅಲ್ವಾ ಆಸ್ ಎ ಸ್ಪೋಕ್ಸ್ ಪರ್ಸನ್ ನಾನು ಇನ್ನೇನು ಹೇಳ್ದಂಥದ್ದು, ಟೆಕ್ನಿಕಲ್ ಟರ್ಮ್ಸನ್ನ ನಾನು ಮಾತಾಡ್ದಂಥದ್ದು.
ಹ್ಞೂ
ನಡೀರಿ ಹೋಗೋಣ, ಕೇಂದ್ರಕ್ಕೆ ಶಿಫಾರಸ್ ಮಾಡೋಣ.
ಹ್ಞೂ
ಕೇಂದ್ರದ್ದು ಕೂಡ ಅದ್ರಲ್ಲಿ ಪಾತ್ರ ಇದೆ, ಇಲ್ಲ ಅಂತ ನಾನು ಯಾರು ಹೇಳ್ತಾ ಇಲ್ಲ. ಆದರೆ ರಾಜ್ಯ ಸರ್ಕಾರ ಬರೀ ಟ್ವೀಟ್ ಮಾಡಿಬಿಟ್ಟು ನಿಮ್ಮ ಲೀಡರ್ಗಳು ಟ್ವೀಟ್ ಮಾಡಿದ್ರೆ ಮಾತ್ರ ನೀವು ಮಾತಾಡ್ತೀರಾ, ಎಕ್ಸಿಸ್ಟೆನ್ಸನ್ನು ತೋರಿಸ್ತೀರಾ, ಬೇರೆಯವ್ರು ಟ್ವೀಟ್ ಮಾಡಿದ್ರೆ ನೀವು ಅದಕ್ಕೂ ವಿರೋಧ ಮಾಡ್ತೀರಾ, ಇದಕ್ಕೆ ಅರ್ಥ ಇರೋದಿಲ್ಲ.
ಹ್ಞೂ
ಖಂಡಿತವಾಗ್ಲೂ ಕಾಸರಗೋಡಿನ ವಿಚಾರದಲ್ಲಿ ನಾನು ಆಗಲೇ ಹೇಳ್ದಂಗೆ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಬರೀ ಟ್ವೀಟ್ ಮಾಡೋದು, ಫೇಸ್ಬುಕ್ ಪೋಸ್ಟ್ ಹಾಕೊಂಡ್ರೆ ಇದರಿಂದ ಬದಲಾವಣೆ ಆಗೋದಿಲ್ಲ. ನೆಗೋಷಿಯೇಷನ್ ಆಗಬೇಕು, ಒಂದು ರೆಸೊಲ್ಯೂಷನನ್ನು ಪಾಸ್ ಮಾಡ್ಬೇಕು ನೀವು, ಕೇಂದ್ರಕ್ಕೆ ಕೂಡ ಶಿಫಾರಸನ್ನು ಮಾಡ್ಬೇಕು ನೀವು.
ಹ್ಞೂ
ಈ ರೀತಿ ಗಟ್ಟಿ ನೀರು ತಗೊಂಡಿಲ್ಲ ಅಂದರೆ ಭಾಳ ಕಟ್ಟಾಗಿ ನೋಡಿ, ಅಲ್ಲಿ ನೀವೇ ತೋರಿಸ್ತಾ ಇದ್ದೀರಾ.
ಹ್ಞೂ
ಮಹಾರಾಷ್ಟ್ರದ ಕರ್ನಾಟಕ ಗಡಿ ಭಾಗದಲ್ಲಿ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಸೊಲ್ಲಾಪುರದಲ್ಲಿ ಕನ್ನಡ ಶಾಲೆಗಳಿಗೆ ಮರಾಠಿ ಶಿಕ್ಷಕರನ್ನ ನೇಮಿಸ್ತಾರೆ.
ಹೌದು.
ಅವ್ರಿಗೇನು ಕನ್ನಡ ಬರುತ್ತೆ?
ಹ್ಞೂ
ಇಲ್ಲಿ ನಾವು ಮಾತ್ರ ಭಾಳ ವ್ಯವಸ್ಥಿತ, ಯಾಕಂದ್ರೆ ನಾವು ಕಾನೂನು ಪಾಲನೆ ಮಾಡ್ತಕ್ಕಂಥವ್ರು ಕನ್ನಡಿಗರು, ಭಾಳ ವ್ಯವಸ್ಥಿತವಾಗಿ ಕನ್ನಡ ಶಿಕ್ಷಕರನ್ನೇ, ಆ ಭಾಷೆ ಶಿಕ್ಷಕರನ್ನ ನೇಮಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ
ಇದೇ ಆದರೆ ಮತ್ತೆ ಕನ್ನಡಕ್ಕೆ ಉಳಿಗಾಲ ಎಲ್ಲಿ ಸರ್?
ಹ್ಞೂ
ಕನ್ನಡ ಉಳಿಯೋದು ಹೇಗೆ? ಕಾಸರಗೋಡು ಇರ್ಬೋದು, ಇಲ್ಲಿ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಇರ್ಬೋದು, ಬಳ್ಳಾರಿ ಇರ್ಬೋದು, ರಾಯಚೂರು, ಯಾದಗಿರಿ, ಮಹಾರಾಷ್ಟ್ರದ ಗಡಿ, ಇಲ್ಲೆಲ್ಲ ಬೇರೆ ಬೇರೆ ಅನ್ಯ ಭಾಷಿಕರು ಮಾತನಾಡ್ತಕ್ಕಂಥವ್ರು ಹೆಚ್ಚಿರ್ತಕ್ಕಂಥದ್ದು.
ಅಲ್ಲ, ಅಲ್ಲೇ ಪಕ್ಕದಲ್ಲಿ ದಕ್ಷಿಣ ಕನ್ನಡ ಇದೆ, ಓಕೆನಾ? ಅಲ್ಲಿ ನಿಮಗೆ ಉಡುಪಿ, ಮಂಗಳೂರು ಅಂದರೆ ಕರಾವಳಿ ಭಾಗದ ತಮ್ಮ ತಮ್ಮ ಪಕ್ಷದ ಶಾಸಕರು ಧ್ವನಿ ಎತ್ತಬೋದಲ್ಲ ಸರ್? ಯಾರು ಯಾರು ಎತ್ತಿದ್ದಾರೆ ಹೇಳಿ ನೋಡೋಣ.
ಅಲ್ಲಿ ಈಗ ಮಾತನಾಡಿ ಯಾರು?
ಅಲ್ಲ, Malayalam ಮೇಲೆ ಅಷ್ಟೊಂದು ಪ್ರೀತಿನಾ ಅಂತ?
ಖಂಡಿತವಾಗ್ಲೂ ಇಲ್ಲ. Malayalam ನೋಡಿ, ಪ್ರತಿ ಭಾಷೆಗಳನ್ನು ಗೌರವಿಸ್ತಕ್ಕಂಥದ್ದು ನಮ್ಮ ಅಧಿಕಾರ.
ಹ್ಞೂ
ಆದರೆ ನಮ್ಮ ಭಾಷೆಯನ್ನು ಉಳಿಸ್ಬೇಕು, ಅದರ ಅಳಿವುಳಿವು ಪ್ರಶ್ನೆ ಬಂದಾಗ ನಮ್ಮ ಭಾಷೆ ಪರವಾಗಿ ನಾವೆಲ್ಲ ಕೂಡ ಮಾತನಾಡ್ತಕ್ಕಂಥದ್ದು. ಅದನ್ನೇ ನಾವು ಹೇಳ್ತಿರುವಂಥದ್ದು. ಈಗ ರಾಜ್ಯ ಸರ್ಕಾರ ಕಾಂಗ್ರೆಸ್ನದ್ದಿದೆ, ಕಾಂಗ್ರೆಸ್ should take action. ನೀವು ಅದು ಬಿಟ್ಬಿಟ್ಟು ಕುಮಾರಸ್ವಾಮಿ ಮಾತಾಡಿದ್ರ, ಶೋಭಾ ಕರಂದ್ಲಾಜೆ, ಏನು ಪ್ರಶ್ನೆ ರೀ?
ಹ್ಞೂ ಹ್ಞೂ
ಈಗ ಅವ್ರು ಮಾತಾಡ್ಬಿಟ್ರೆ ಸಮಸ್ಯೆ ಬಗೆಹರಿಯುತ್ತಾ? ಆಕ್ಷನ್ ತಗೊಳ್ಳಿ ಸರ್. ಯಾರು ಮಾತಾಡಿದ್ರೆ ಏನು ಬಿಟ್ರೆ ಏನು, ನಾವೆಲ್ಲ ಕೈ ಜೋಡಿಸ್ತೀವಿ ನಿಮ್ಮ ಈ ವಿಚಾರವಾಗಿ, ನಡೀರಿ ಕೇಂದ್ರಕ್ಕೆ ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗತ್ತೆ, ಅವ್ರ ಕೈಯಲ್ಲಿ ಆಗೋದಿಲ್ಲ. ಅಲ್ಲೂ ಮತ್ತೆ ರಾಜಕೀಯ ಮಾಡ್ತಾರೆ. ನೀವು ಅದು ಬಿಟ್ಬಿಟ್ಟು ಕುಮಾರಸ್ವಾಮಿ ಮಾತಾಡಿದ್ರ, ಶೋಭಾ ಕರಂದ್ಲಾಜೆ ಮಾತಾಡಿದ್ರ, ತೇಜಸ್ವಿ ಸೂರ್ಯ ಮಾತಾಡಿದ್ರ, ಪ್ರಭು ಅವ್ರು ಮಾತಾಡಿದ್ರ, ಉತ್ಕರ್ಷ,
ಹ್ಞೂ ಹ್ಞೂ ಹ್ಞೂ
ಪ್ರಭು.
ಏನ್ ಅರ್ಥ ಇದು?
ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ ಬರ್ತೀನಿ. ಒಂದು ಬ್ರೇಕ್ ಸಮಯ ಇದೆ ಸರ್, ವಾಪಸ್ ಬರ್ತೀನಿ. ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ AKHADA ಮತ್ತೆ ಮುಂದುವರಿಯುತ್ತೆ.